Hi guys, welcome to Fashion Perfection. ಇವತ್ತು ನಾನು ಮಾಡಿರೋ ವಿಡಿಯೋ ಸ್ವಲ್ಪ ಕಾಮಿಡಿ ಆಗಿದೆ. ಯಾಕಂದರೆ ಒಬ್ಬರು ಸಬ್ಸ್ಕ್ರೈಬರ್, ತುಂಬ ಸಬ್ಸ್ಕ್ರೈಬರ್ ಕೇಳ್ತಿದ್ರು, ಕಟ್ ವರ್ಕ್ ಹೇಗೆ ಮಾಡ್ತೀರಾ, ಮಾಡಿ ತೋರಿಸಿ, ಮಾಡಿ ತೋರಿಸಿ. ನಾನು ನಿಜ ಹೇಳೋದಂದರೆ ನಾನು ಕಟ್ ವರ್ಕ್ ಬ್ಲೌಸ್ ಇಷ್ಟರವರೆಗೆ ಮಾಡಿಲ್ಲ. ನಾನು 4-5 ಇಯರ್ಸ್ ಆಯಿತು ವರ್ಕ್ ಮಾಡೋದು, ಬಟ್ ಕಟ್ ವರ್ಕ್ design ಮಾಡಲ್ಲ. ಅದು ಕೆಲವರು ಸ್ವಲ್ಪ ಏನೋ ಅದು ಕೆಂಡ ಕೆಂಡ ಟೈಪಲ್ಲಿ ಇಟ್ಟು ಮಾಡ್ತಾರೆ. ನನಗೆ ಹೆದರಿಕೆ ಆಗೋದಂದರೆ ಕಸ್ಟಮರ್ ಬ್ಲೌಸ್ ಎಲ್ಲಿಯಾದರೂ ಹೋಲ್ ಹೋಲಾದರೆ, ಅದು ಬೆಂಕಿ ಬಿದ್ದು ಏನಾದರೂ ಆದರೆ ತುಂಬ ಕಷ್ಟ ಅಲ್ವ? ಅದಕ್ಕೋಸ್ಕರ ನಾನು ಟ್ರೈ ಮಾಡಿದೆ. ನಂಗೆ ಗೊತ್ತಿತ್ತು ಕಟ್ ವರ್ಕ್ ಹೇಗೆ ಮಾಡೋದು ಅಂತ, ಬಟ್ ಮಾಡಲಿಕ್ಕೆ ನನಗೆ ಕಷ್ಟ ಆಗ್ತಿತ್ತು. ನನಗೆ ಹೆದರಿಕೆ ಅಂದರೆ ಬೇರೆಯವರ ಬ್ಲೌಸ್ನ ಮೇಲೆ ನಾವು ಎಕ್ಸ್ಪೆರಿಮೆಂಟ್ ಮಾಡಬಾರ್ದಲ್ಲ, ಸೊ ಅದಕ್ಕೋಸ್ಕರ. ಬಟ್ ನಾನು ನಿಮಗೋಸ್ಕರ ಒಂದು ವೀಡಿಯೋ ಮಾಡಿದ್ದೇನೆ ನೋಡಿ. ಚಿಕ್ಕ ರೌಂಡ್ ಹಾಕಿ ಸ್ಕ್ವೇರ್ ಸ್ಕ್ವೇರ್ ಶೇಪ್ ನಾನು ಡ್ರಾ ಮಾಡಿದ್ದೇನೆ. ಅಲ್ಲಿಗೆ ನಾನು ಫುಲ್ ಚೈನ್ ಸ್ಟಿಚ್ ಹಾಕ್ತೇನೆ ನೋಡಿ. ಡಬಲ್ ಚೈನ್ ಸ್ಟಿಚ್ ಹಾಕಿ ಅದರ ಮೇಲೆ ಜಿಗ್ಜಾಗ್ ಸ್ಟಿಚ್ ಕೊಡ್ತೇನೆ. ಸೊ ಕಾಮಿಡಿ ಅನಿಸಿದ್ದು ಸ್ಟಿಚ್ ಮಾಡೋದಲ್ಲ, ಅದನ್ನು ಹೋಲ್ ಹೋಲ್ ಮಾಡ್ತೇವಲ್ಲ ನಾವು. ನಾನು ಊದುಬತ್ತಿ ತಗೊಂಡು ಅದನ್ನು ಹೋಲ್ ಹೋಲ್ ಮಾಡಿದ್ದೇನೆ, ಅದೊಂದು ನೋಡಿ ನೀವು ಹೇಗಾಗಿದೆ ಅಂತ. ಬಟ್ ಮೆಥಡ್ ಎಲ್ಲ ಸೇಮ್ ಇದೆ, ಅವರು ಕೂಡ ಮಾಡೋದು ಮೆಥಡ್ ಸೇಮ್ ಇದೆ. ಬಟ್ ಅವರೀಗ ಕೆಲವು ಪೆನ್ ಎಲ್ಲ ಯೂಸ್ ಮಾಡ್ತಾರೆ. ಅದು ನಾವು ಕಟ್ ಮಾಡ್ತೇವಲ್ಲ, ಕ್ಲೋತ್ನ ಕಟ್ ಮಾಡ್ತೇವಲ್ಲ, ಅದಕ್ಕೆ ಪೆನ್ ಯೂಸ್ ಮಾಡ್ತಾರೆ. ನನ್ನ ಪ್ರಕಾರ ಅದು ಬಿಸಿ ತಾಗಿಸಿ ಅದನ್ನು ಕಟ್ ಮಾಡೋದಕ್ಕಿಂತ ನಾವು ಇದರಲ್ಲಿ ಕತ್ರಿಯಲ್ಲಿ ಬಟ್ಟೆ ಕಟ್ ಮಾಡಿ ಕಟ್ ವರ್ಕ್ ಮಾಡೋದು ಬೆಸ್ಟ್ ಅಂತ ಅನಿಸುತ್ತೆ. ಯಾಕಂದರೆ ನಾನು ಇಷ್ಟು ಚಿಕ್ಕ ಡಿಸೈನ್ ಮಾಡುವಾಗ ಅಷ್ಟು ಕಷ್ಟಪಟ್ಟೆ ನೋಡಿ. ಅದು ತುಂಬ ಡೇಂಜರ್ ಇದೆ ಮಾತ್ರ. ಆ ಟೈಪ್ ನೀವು ಬಿಸಿ ಎಲ್ಲ ತಾಗಿಸಿ ವರ್ಕ್ ಮಾಡೋದು, ಕಟ್ ವರ್ಕ್ ಮಾಡೋದು, ಬೇರೆಯವರ ಬ್ಲೌಸ್ ಹಾಳಾಗ್ಬೋದು ಅಂತ ಆಗುತ್ತೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ. ನಾನು ಮಾಡಲ್ಲ, ನಾನು ಇನ್ನೂ ಕೂಡ ಕಟ್ ವರ್ಕ್ design ಮಾಡೋದಿಲ್ಲ. ಸೊ ನಂಗೆ ಅದು ರಿಸ್ಕ್ ಬೇಡ. ಬೇರೆಯವರ ಸ್ಯಾರೀಸ್ ಬ್ಲೌಸಸ್ ಎಲ್ಲ ಕಾಸ್ಟ್ಲಿ ಇರುತ್ತೆ, ಸುಮ್ಮನೆ ರಿಸ್ಕ್ ಬೇಡ. ಸೊ ಆದರೂ ನಾನು ಟ್ರೈ ಮಾಡಿದೆ ನಿಮಗೋಸ್ಕರ. ಜಸ್ಟ್ ಫುಲ್ ವೀಡಿಯೋ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ. ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಓಕೆ. ಸೊ ಈಗ ನಾನು ಡಬಲ್ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇನೆ ನೋಡಿ. ಫುಲ್ಲಾಗಿ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇನೆ. ಅಂದರೆ ನಾನು ಸ್ಕ್ವೇರ್ ಸ್ಕ್ವೇರ್ ಶೇಪ್ ಹಾಕಿದ್ದೇನಲ್ಲ, ಅದಕ್ಕೆ ಫುಲ್ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇನೆ. ಸೊ ಚೈನ್ ಸ್ಟಿಚ್ ಗೊತ್ತು ನನಗೆ, ಬಟ್ ಅದು ಕಟ್ ಮಾಡಿರೋದೊಂದು ಅದು ದೊಡ್ಡ ಪಚೀತಿಯಾಗಿ ಬಿಟ್ಟಿದೆ. ಅದು ಬ್ಲೌಸಲ್ಲಿ ಟ್ರೈ ಮಾಡ್ತಿದ್ರೆ ಗೋವಿಂದ ಆಗ್ತಿತ್ತು. ನಾನಾದರೂ ತುಂಬ ಜನ ಕೇಳ್ತಿದ್ರು ಕಟ್ ವರ್ಕ್ ಮಾಡಿ. ಫಸ್ಟ್ ಆಫ್ ಆಲ್ ನನಗೆ ಇಷ್ಟ ಅಲ್ಲ ಕಟ್ ವರ್ಕ್ design, ನನಗೆ ಇಷ್ಟ ಅಲ್ಲ. ನನಗೆ ಇಷ್ಟ ಇಲ್ಲದ ಕೆಲಸ ನಾನು ಅಷ್ಟೇನು ಇಂಟ್ರೆಸ್ಟ್ ಕೊಟ್ಟು ಮಾಡಲ್ಲ. ಸೊ ಎಲ್ಲರೂ ಕೇಳ್ತಿದ್ರಲ್ಲ, ಅದಕ್ಕೆ ನಾನು ಒಮ್ಮೆ ಟ್ರೈ ಮಾಡುವಂತ ಮಾಡಿದೆ ನೋಡಿ. ಈಗ ನಾನು ಫಸ್ಟಿಗೆ ನಾವು ಸ್ಟಿಚ್ ಮಾಡಬೇಕು, ಇಲ್ಲದ್ರೆ ನಾವು ಖಾಲಿ ಬ್ಲೌಸಿಗೆ ಕಟ್ ವರ್ಕ್ design ಮಾಡಲಿಕ್ಕಾಗಲ್ಲ. ಸೊ ನಾನೇನು ಮಾಡ್ತಿದ್ದೇನೆ ಅಂದರೆ, ಈಗ ನಾನು ಚೈನ್ ಸ್ಟಿಚ್ ಕೊಟ್ಟಿದ್ದೇನಲ್ಲ, ಅದರ ಮೇಲ್ಗಡೆ ಜಿಗ್ಜಾಗ್ ಸ್ಟಿಚ್, ಅಂದರೆ ಒಂದು ಮೇಲ್ಗಡೆ ಸ್ಟಿಚ್, ಒಂದು ಕೆಳಗಡೆ, ಒಂದು ಮೇಲೊಂದು ಕೆಳಗಡೆ, ಒಂದು ಮೇಲೊಂದು ಕೆಳಗಡೆ, ಹಾಗೆ ಸ್ಟಿಚ್ ಮಾಡ್ತಾ ಹೋಗಬೇಕು. ಇದು ಜಿಗ್ಜಾಗ್ ಸ್ಟಿಚ್. ಸೊ ಇದು ಫಸ್ಟಿಗೆ ಕೊಡಬೇಕು. ಅದರಲ್ಲಿ ನಾನು ಬೇರೆಯವರಲ್ಲಿ ನೋಡಿದ್ರಲ್ಲಿ ಇದು ಫಸ್ಟಿಗೆ, ಕೆಲವರು ಇದು ಫಸ್ಟಿಗೆ ಕೊಡ್ತಾರೆ, ಕೆಲವರು ಕಟ್ ವರ್ಕ್ ಆದಮೇಲೆ ಕೊಡ್ತಾರೆ. ಬಟ್ ಕಟ್ ವರ್ಕ್ ಆದಮೇಲೆ ಕೊಟ್ಟರು, ಅದಕ್ಕಿಂತ ಮುಂಚೆ ಕೊಟ್ಟರು ಏನು ಡಿಫ್ರೆನ್ಸ್ ಅಂತ ಹೇಳ್ತೇನೆ ನಾನು ನೋಡಿ. ನನಗೆ ಎಕ್ಸ್ಪೀರಿಯನ್ಸ್ ಆಯಿತು ಒಂದು. ಸೊ ಅದು ಸ್ವಲ್ಪ ಗೊತ್ತಾಯ್ತು ನನಗೆ ಹೇಗೆ ಫಸ್ಟಿಗೆ ಜಿಗ್ಜಾಗ್ ಕೊಡಬೇಕಾ ಸ್ಟಿಚ್ ಅಥವಾ ನಂತರ ಕೊಡಬೇಕಾ, ಕಟ್ ವರ್ಕ್ ಆದಮೇಲೆ ಕೊಡಬೇಕಾ ಅಂತ.
ಸೊ ನಾನೀಗ ಜಿಗ್ಜಾಗ್ ಸ್ಟಿಚ್ ಕೊಡ್ತೇನೆ. ಎಲ್ಲ ಲೈನ್ಸಿಗೂ ಜಿಗ್ಜಾಗ್ ಸ್ಟಿಚ್ ಕೊಡಬೇಕು ನೀವು. ಕೆಲವರು ಸಿಂಗಲ್ ಚೈನ್ ಸ್ಟಿಚ್ ಹಾಕ್ತಾರೆ, ಬಟ್ ನಾನು ಡಬಲ್ ಹಾಕಿದೆ, ಯಾಕಂದರೆ ಸ್ವಲ್ಪ ಜಾಸ್ತಿ ವರ್ಕ್ ಇರಲಿ ಅಂತ. ಕಟ್ ವರ್ಕ್ ಆದಮೇಲೆ ಮಿಡ್ಲಲ್ಲಿ ಹೋಲ್ ಅಲ್ವಾ ಬರೋದು, ಸೊ ಸ್ವಲ್ಪ ಜಾಸ್ತಿ ಗ್ರ್ಯಾಂಡ್ ಕಾಣಲಿ ಅಂತ ಡಬಲ್ ಲೈನ್ ಕೊಟ್ಟು ಅದರ ಮೇಲೆ ಜಿಗ್ಜಾಗ್ ಸ್ಟಿಚ್ ಕೊಟ್ಟೆ. ನೋಡಿ ಇದರ ರಿಸಲ್ಟ್ ಏನಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿದೆ ಅಂತ. ನನ್ನ ಫಸ್ಟ್ ಟ್ರೈ ಇದು, ಸೊ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿದೆ ಅಂತ. ಸೊ ಈಗ ಜಿಗ್ಜಾಗ್ ಸ್ಟಿಚ್ ಕೊಡುವ. ಈಗ ಸ್ಟ್ರೈಟ್ ಲೈನಿಗೆ ನಾನು ಜಿಗ್ಜಾಗ್ ಸ್ಟಿಚ್ ಕೊಡ್ತಿದ್ದೇನೆ. ಸೊ ಜಿಗ್ಜಾಗ್ ಸ್ಟಿಚ್ ಕೊಡಲೇಬೇಕು ಅಂತ ಕಾಣುತ್ತೆ, ಇಲ್ಲಾಂದರೆ ಅದು ಕಟ್ ವರ್ಕ್ ಮಾಡುವಾಗ ಆ ಬಿಸಿ ತಾಗಿ ಬಟ್ಟೆ ಎಲ್ಲ ಅಲ್ಲಿ ಇಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಎದ್ದಾಗೆ ಆಗುತ್ತಲ್ಲ, ಅದಕ್ಕೋಸ್ಕರ ಅವರು ಈ ಟೈಪ್ ಕೊಡ್ತಾರೇನೋ ಗೊತ್ತಿಲ್ಲ ನನಗೆ. ಸೊ ನಾನು ಕೊಟ್ಟೆ ನೋಡಿ, ಫೈನಲ್ ನೋಡಿ ಹೇಗೆ ಆಗುತ್ತೆ ಅಂತ. ಸೊ ಹೀಗೆ ಜಿಗ್ಜಾಗ್ ಸ್ಟಿಚಿಗೆ ಕಂಪ್ಲೀಟ್ ಆಯಿತು. ಈಗ ಒಂದು ಮೇಲೆ ರೌಂಡ್ ಇದ್ದು ಮೇಲೆಗೆ ನಾವು ಸ್ಟಿಚ್ ಕೊಡಬೇಕೀಗ. ನೋಡಿ ಬಿಗಿನರ್ಸ್ ನೋಡಿ, ಟ್ರೈ ಮಾಡಿ. ಟ್ರೈ ಮಾಡೋದು ಯಾವುದು, ಕಸ್ಟಮರ್ ಬ್ಲೌಸ್ ಅಥವಾ ನಿಮ್ಮ ಬ್ಲೌಸ್ನ ಮೇಲೆಲ್ಲ ಒಂದು ಓಲ್ಡ್ ಬಟ್ಟೆ ತಗೊಂಡು ಟ್ರೈ ಮಾಡಿ. ಯಾಕಂದರೆ ನಾನು ಕೂಡ ಈ ಡಿಸೈನ್ ಮಾಡುವಾಗ ನಾನು ಕೂಡ ಬಿಗಿನರ್ಸ್ ಆಗಿ ನಾನು ಟ್ರೈ ಮಾಡಿದೆ. ಯಾಕಂದರೆ ನಾನು ಮಾಡಿಲ್ಲ ಇಷ್ಟರವರೆಗೆ, ಟ್ರೈ ಕೂಡ ಮಾಡಿಲ್ಲ. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ನೋಡಿ. ಅದಕ್ಕೋಸ್ಕರ ಹೇಳೋದು, ಯಾವುದೇ ಟ್ರೈ ಮಾಡುವಾಗ ನಿಮ್ಮ ಬಟ್ಟೆ ಮೇಲೆ ಕೂಡ ಮಾಡಬೇಡಿ. ಯಾಕಂದರೆ ಕೆಲವೊಮ್ಮೆ ಹಣ ಕೊಟ್ಟು ತಂದಿರ್ತೀರ, ಓಲ್ಡು ಬ್ಲೌಸ್ ಪೀಸ್ ಮೇಲಾದರೂ ಪರವಾಗಿಲ್ಲ, ಬಟ್ ಹೊಸತು ತಂದದ್ರ ಮೇಲೆ ಟ್ರೈ ಮಾಡಬೇಡಿ. ಕಸ್ಟಮರ್ ಬ್ಲೌಸ್ನ ಮೇಲೂ ಕೂಡ ಟ್ರೈ ಮಾಡಬೇಡಿ. ಒಂದು ಹಳತು ಬಟ್ಟೆನ ಯಾವುದಾದ್ರು ಓಲ್ಡ್ ಇದ್ದರೆ ತಗೊಂಡು ಅದನ್ನು ನೀವು ಟ್ರೈ ಮಾಡ್ಬೋದು. ನಾನೀಗ ಊದುಬತ್ತಿ ತಗೊಂಡೆ, ನಮ್ಮ ದೇವರಿಗೆ ಇಡ್ತಾರಲ್ಲ ಊದುಬತ್ತಿ, ಅದಕ್ಕೆ ಸ್ವಲ್ಪ ಬೆಂಕಿ ಹಚ್ಚಿ ಇಟ್ಟೆ ನೋಡಿ. ಅದೊಂದು ದೊಡ್ಡ ಪಚೀತಿಯಾಗಿದೆ. ಯಾಕಂದರೆ ನಾನು ಕೂತದ್ದು ಅಣ್ಣನ ಬೆಡ್ಡಿನ ಮೇಲೆ, ಅದು ಅದರ ಬೆಂಕಿ ಬಿದ್ದು ಬಿದ್ದು ಅಣ್ಣನ ಬೆಡ್ ತೂತಾಗಿದೆ. ನೋಡಿದರೆ ಬೈಯುವ ನನಗೆ. ಸೊ ಅದು ಕೂಡ ಟ್ರೈ ಮಾಡಿ ಸೈಡಲ್ಲಿ ಹೋದದ್ದು ಬೆಡ್ಡಿಗೆ ತೂತಾದದ್ದು, ಅದು ಪ್ರಾಬ್ಲಮ್ ಇಲ್ಲ. ಅಂದರೆ ನಾನೀಗ ಮನೆಯಲ್ಲಿ ವರ್ಕ್ ಮಾಡ್ತಿದ್ದೇನಲ್ಲ, ಕ್ಲಾಸ್ ಮಾಡ್ತೀನಿ, ನಾನು ಶಾಪಿಗೆ ಹೋಗಲಿಲ್ಲ. ಸೊ ಹಾಗಾಗಿ ನೋಡಿ, ಇದಂದರೆ ಏನು ಟೆನ್ಷನ್ ಅಂದರೆ ಅದರ ಬೆಂಕಿ ಅಲ್ಲಿ ಬಿದ್ದರೆ ಅಲ್ಲಿ ಹೋಲಾಗುತ್ತೆ ಬ್ಲೌಸು. ಆದಷ್ಟು ಜಾಗ್ರತೆಯಲ್ಲಿ ಹೋಲ್ಡ್ ಮಾಡಿದೆ ನೋಡಿ, ಇದೇ ಟೈಪಲ್ಲಿ ಹೋಲ್ಡ್ ಮಾಡಿದೆ. ಅದರದ್ದು ಹೊಗೆ ಬರ್ತಾ ಉಂಟು. ರಿಟರ್ನ್ ಹೋಲ್ಡ್ ಮಾಡೋ ಟೆನ್ಷನ್, ರಿಟರ್ನ್ ಅಡಿಯಲ್ಲಿ ಕಾಲಿಗೆ ಏನಾದರೂ ಬೆಂಕಿ ಬಿದ್ದರೆ ಅದು ಕೂಡ ನೋವಾಗ್ತಾ ಉಂಟು. ಅಂದರೆ ಈ ಹೋಲ್ ಆಗುವಾಗ ಇದರ ಬೆಂಕಿ ಕೆಳಗಡೆ ಬೀಳುವುದಲ್ಲ, ನಮ್ಮ ಕಾಲಿಗೆ ಬೀಳುತ್ತೆ. ಸೊ ಆದಷ್ಟು ಜಾಗ್ರತೆಯಲ್ಲಿ ಹೀಗೆ ಹೀಗೆ ನೋಡಿ, ಹೀಗೆ ನಾನು ಇದು ಮಾಡಿದೆ ನೋಡಿ, ಟ್ರೈ ಮಾಡಿದ್ದೇನೆ. ಬಟ್ ಕಟ್ ವರ್ಕ್ ಮಾಡೋದು ಹೀಗೆ, ಆದರೂ ಹೊಸದಾಗಿ ಕಲಿತರು ನೋಡಿ, ಫಸ್ಟ್ ಟೈಮ್ ಮಾಡಿದರು, ಟ್ರೈ ಮಾಡಿದೆ ನಾನು. ನೀವು ಕೂಡ ಟ್ರೈ ಮಾಡೋದು ಹೇಗೆ, ಬೇರೆಯವರ ಬಟ್ಟೆಯಲ್ಲೆಲ್ಲ, ನಿಮ್ಮ ಒಂದು ಓಲ್ಡ್ ಕ್ಲೋತ್ ಎಲ್ಲ ಇದ್ದರೆ ಅದನ್ನು ತಗೊಂಡು ಟ್ರೈ ಮಾಡಿ ನೋಡಿ. ಹೀಗೆ ಬರುತ್ತೆ ನೋಡಿ, ಕಟ್ ವರ್ಕ್ ಸೇಮ್ ಬರುವುದು ಹೀಗೇನೆ, ಚೇಂಜಸ್ ಇಲ್ಲ. ಆದರೆ ನಾವು ಹೊಸತು ಮಾಡೋದಲ್ಲ, ಬೆಂಕಿಯನ್ನು ನೋಡುವಾಗ ಹೆದರಿಕೆ ಆಗ್ತದೆ, ಬಟ್ಟೆ ಮೇಲೆ ಎಲ್ಲಿಯಾದರೂ ಬಿದ್ದರೆ ಹಾಳಾದರೆ. ಕೆಳಗಡೆ ಖಾಲಿ ಕೂಡ ಬೀಳ್ತಿತ್ತು ನಂದು, ತುಂಬ ನೋವಾಗ್ತದೆ ಒಮ್ಮೆ ಬೀಳುವಾಗ, ಬಿಸಿ ಬಿಸಿ ಅಲ್ಲ. ಸೊ ಈಗ ಫಿನಿಶ್ ಆಯಿತು ನೋಡಿ.
ಅದೇನು ಗೊತ್ತಾ, ಅದು ಸ್ವಲ್ಪ ಬೆಂಕಿ ಬಿದ್ದ ಬೆಂಕಿ ಅದೇನದು ಕೆಂಡ ಕೆಂಡ ಇಟ್ಟೆವಲ್ಲ, ಆಗ ಅದರ ಕ್ಲೋತ್ ಇದು ಚಿಕ್ಕ ಚಿಕ್ಕ ಪೀಸ್ ಅಲ್ಲೆಲ್ಲ ಎದ್ದು ಕಾಣುತ್ತೆ, ಅಂದರೆ ಥ್ರೆಡ್ ಎಲ್ಲ. ಸೊ ಆದಷ್ಟು ನಾನು ಕಟ್ ಮಾಡಿದ್ದೇನೆ ನೋಡಿ. ಆ್ಯಕ್ಚುಲಿ ಅದಕ್ಕೆ ಕಾಣಬೇಕು ಅವರು ಜಿಗ್ಜ್ಯಾಗ್ ಸ್ಟಿಚ್, ಈ ಕಟ್ ವರ್ಕ್ ಈ ಹೋಲ್ ಹೋಲೆಲ್ಲ ಆದಮೇಲೆ ಕೊಡೋದು. ಯಾಕಂದರೆ ಸೈಡಲ್ಲೆಲ್ಲ ಬಟ್ಟೆದ್ದು ಥ್ರೆಡ್ ಇದ್ದರೆ ಈ ಜಿಗ್ಜ್ಯಾಗ್ ಸ್ಟಿಚ್ಚಲ್ಲಿ ಕವರ್ ಆಗುತ್ತೆ. ಸೊ ಹೀಗೆ ನೋಡಿ, ಇಷ್ಟೇ ಕಟ್ ವರ್ಕ್ ಇಷ್ಟೇ ಅಲ್ವಾ? ಚೇಂಜಸ್ ಉಂಟಾ? ಚೇಂಜಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಕಲಿತೇನೆ ನಿಮ್ಮಿಂದ ಸ್ವಲ್ಪ. ನೋಡಿ ಹೀಗೆ ಹೀಗೆ ಇಟ್ಟರೆ ಇದು ಕಟ್ ವರ್ಕ್ ಅಲ್ವಾ, ಅಷ್ಟೇ ಅಲ್ವಾ? ಸೊ ಕೆಲವರು ಅದು ಸ್ಟಿಚಸ್ ಆದಮೇಲೆ, ಕಟ್ ವರ್ಕ್ ಆದಮೇಲೆ ಚೈನ್ ಸ್ಟಿಚ್ ಕೊಡ್ತಾರೆ ನೋಡಿ, ಹೀಗೆ ಜಿಗ್ಜ್ಯಾಗ್ ಸ್ಟಿಚ್ ಕೊಡ್ತಾರೆ. ಓಕೆ ಅಲ್ವಾ? ನಾನು ಟ್ರೈ ಮಾಡಿದ್ದೇನೆ ನಿಮಗೋಸ್ಕರ. ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಇದ್ದರೆ, ಏನಾದರೂ ನಿಮ್ಮ ಹತ್ರ ಸಜೆಷನ್ ಇದ್ದರೆ ಕಮೆಂಟ್ ಮಾಡಿ. ಓಕೆ, ಇಷ್ಟ ಆದರೆ ಲೈಕ್ ಕೊಡಿ, ನನ್ನದೊಂದು ಟ್ರೈಗೆಲ್ಲ ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಓಕೆ, ಇದನ್ನು ನೋಡಿ ಕಲಿಬೇಡಿ, ಬಟ್ ಹೊಸತು ಬ್ಲೌಸ್ ಪೀಸಿಗೆ ಈ ವರ್ಕ್ ಮಾಡಬೇಡಿ, ಹಳ್ಳತಕ್ಕೆ ಮಾಡಿ. ಬಾಯ್.